ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಆತ್ಮನಲ್ಲಿ ಇರತಕ್ಕಂತಹ ಪರಮಾರ್ಥ ತತ್ವವನ್ನು ಕಾಣೋದು ಅಂತಂದರೆ ಕಣ್ಣು ಮುಂತಾದಂತಹ ಸಾಧನಗಳಿಂದ ಅದನ್ನು ನೋಡೋದು ಅಂತ ಅರ್ಥ ಅಲ್ಲ. ತಾನೇ ಸ್ವತಃ ಪ್ರಯತ್ನವನ್ನು ಮಾಡಿ ಕಂಡುಕೊಳ್ಳೋದು ಅಂತನೂ ಅರ್ಥ ಅಲ್ಲ. ಪರಮಾತ್ಮ ಹೇಳತಕ್ಕಂಥವನು ನಮ್ಮ ನಿಜವಾದಂತಹ ಸ್ವರೂಪವೇ ಆಗಿದ್ದರೂ ಕೂಡ ಲೌಕಿಕ ದೃಷ್ಟಿಯಿಂದ ನಾವು ನೋಡಿದ್ರೆ ಕಾಣುವಂಥದ್ದಲ್ಲ ಅದು. ಶಾಸ್ತ್ರದ ಕಣ್ಣಿನಿಂದಲೂ ಗುರುಗಳ ಉಪದೇಶದ ಕಣ್ಣಿನಿಂದಲೂ ನೋಡಿದಾಗ ಮಾತ್ರ ಆ ತತ್ವದ ಅರಿವು ನಮಗೂ ಉಂಟಾಗತ್ತೆ. ಆಗಲೇ ಶಾಶ್ವತವಾದಂತಹ ಕಾಲಾತೀತವಾದಂತಹ ಸುಖ ವಿಷಯೇಂದ್ರಿಯಗಳ ಸಂಯೋಗದಿಂದ ಉಂಟಾಗತಕ್ಕಂತಹ ಕ್ಷುದ್ರ ಸುಖಕ್ಕಿಂತ ಬೇರೆಯದೇ ಆಗಿರತಕ್ಕಂತಹ ನಮ್ಮ ಸ್ವಭಾವವೇ ಆಗಿರತಕ್ಕಂತಹ ಆನಂದ ಹೇಳತಕ್ಕಂಥದ್ದು ಅನುಭವಕ್ಕೆ ಬರುತ್ತೆ ಅಂತ ಅರ್ಥ. ಹೀಗೆಯೇ ಶಾಶ್ವತವಾದಂತಹ ಶಾಂತಿಯೂ ಕೂಡ ಶಾಸ್ತ್ರಾಚಾರ್ಯ ದೃಷ್ಟಿಯಿಂದ ನೋಡಿದವರಿಗೆ ಮಾತ್ರ ದೊರಕತಕ್ಕಂಥದ್ದು. ಆತ್ಮನನ್ನು ಇದ್ದಂತೆ ಕಂಡುಕೊಂಡವರಿಗಲ್ಲದೆ ಈ ಶಾಶ್ವತ ಶಾಂತಿ ಮಿಕ್ಕವರಿಗೆ ಯಾವತ್ತೂ ಕೂಡ ದೊರೆಯೋದಿಲ್ಲ. ಹೊರಗಿನ ವಸ್ತುಗಳೆಲ್ಲವೂ ಕೂಡ ಅನಿತ್ಯವೇ ಹೇಳತಕ್ಕಂಥದ್ದು ನಮ್ಮ ಅರಿವಿಗೆ ಬಂದಿರುತ್ತೆ. ಅವು ಒಂದೊಂದು ಕ್ಷಣಕ್ಕೂ ಕೂಡ ಮಾರ್ಪಾಟಾಗೋದು ಕೂಡ ನಮಗೆ ಕಂಡುಬರುತ್ತೆ. ಹಾಗಾಗಿ ನಾವು ಆತ್ಮ ಅಂತ ಭ್ರಮೆಯಿಂದ ಇರತಕ್ಕಂತಹ ದೇಹೇಂದ್ರಿಯಗಳ ಗುಂಪುಗಳು ಕೂಡ ಕ್ಷಣ ಕ್ಷಣಕ್ಕೂ ವಿಕಾರವನ್ನು ಹೊಂದುತ್ತಾ ಇರೋದ್ರಿಂದ ಅವು ಕೂಡ ಅನಿತ್ಯವಾಗಿಯೇ ಇರತಕ್ಕಂಥದ್ದು. ಈ ಅನಿತ್ಯವಾದಂತಹ ದೇಹೇಂದ್ರಿಯಗಳ ಸಂಘಾತಗಳನ್ನು ಅನುಸರಿಸಿ ಅನೇಕ ಜೀವರುಗಳು ಕೂಡ ಹುಟ್ಟುತ್ತಾ ಇದ್ದಾರೆ, ಸಾಯ್ತಲೂ ಇದ್ದಾರೆ. ಜೀವರುಗಳು ತಮ್ಮ ಚೈತನ್ಯಾತ್ಮ ಸ್ವರೂಪದಿಂದ ನಿತ್ಯವೇ ಆಗಿದ್ದರೂ ಕೂಡ ಈ ದೇಹೇಂದ್ರಿಯಗಳ ಸಂಘಾತಗಳ ಅಭಿಮಾನದಿಂದ ದೇಹೇಂದ್ರಿಯಗಳಿಗೆ ತಾವು, ದೇಹೇಂದ್ರಿಯಗಳೇ ತಾವು ಅಂತ ಗಟ್ಟಿಯಾಗಿ ತಿಳಿದುಕೊಂಡು ಬಿಟ್ಟಿದ್ದಾರೆ. ಹಾಗಾಗಿ ಅವರು ಅನಿತ್ಯರೇ ಆಗಿರ್ತಾರೆ.
ಆದರೆ ಈ ಅನಿತ್ಯರಾದಂತಹ ಆತ್ಮರುಗಳಲ್ಲಿ ಎಂದೆಂದಿಗೂ ನಿತ್ಯನಾಗಿ ಕಾಲಾತೀತನಾಗಿ ಪರಮಾತ್ಮ ಹೇಳತಕ್ಕಂಥವನು ಇದ್ದುಕೊಂಡೇ ಇದ್ದಾನೆ. ಈ ಬ್ರಹ್ಮಾದಿಗಳ ರೂಪವೂ ಕೂಡ ಚೈತನ್ಯವೆಂದೇ ತೋರ್ತಾ ಇದ್ದರೂ ಕೂಡ ಅದರಲ್ಲಿ ಚಿದಾಭಾಸವು, ಚೈತನ್ಯದ ಹೊಳಪು, ಬೆಂಕಿಯ ನಿಮಿತ್ತದಿಂದ ನೀರಿನಲ್ಲಿ ಹೇಗೆ ಬಿಸಿ ಅನ್ನೋದು ತೋರುತ್ತೋ ಹಾಗೆ ನಿತ್ಯವಾದಂತಹ ಆತ್ಮಚೈತನ್ಯದ ನಿಮಿತ್ತದಿಂದಲೇ ಅವೆಲ್ಲ ತೋರ್ಕೊಳ್ತಾ ಇವೆ. ನಮ್ಮ ಹೊರಗಿನ ಪದಾರ್ಥಗಳೆಲ್ಲವೂ ಕೂಡ ಅಚೇತನ ಹೇಳತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಳಬೇಕು, ತಿಳಿದುಕೊಂಡಿದ್ದೇವೆ ಕೂಡ. ಆದರೂ ಅವು ಬೆಳಕಿನ ಸಹಾಯದಿಂದ ನಾವು ನೋಡ್ತಾ ಇರುವಾಗ ನಮ್ಮ ಕಣ್ಣಿಗೆ ಅವು ಹೊಳಪಾಗಿ ತೋರುತ್ತೆ ಅಥವಾ ಚೇತನವಿದ್ದಂತೆ ತೋರುತ್ತೆ. ಹಾಗೆ ಚಕ್ಷುರಾದಿ ಇಂದ್ರಿಯಗಳು ನಮಗೆ ತೋರುವುದಕ್ಕೂ ಅವಕ್ಕೆ ಒಂದಾನೊಂದು ಬೆಳಕು ಬೇಕು, ಚೈತನ್ಯ ಬೇಕು. ಅವುಗಳಲ್ಲಿ ಒಂದು ಚಿದಾಭಾಸ ಚೈತನ್ಯ ಇದೆ ಅನ್ನೋದು ನಮಗೆ ಗೊತ್ತಾಗತ್ತೆ. ಆ ಚಕ್ಷುರಾದಿ ಇಂದ್ರಿಯಗಳ ಹೊಳಪು ಮನಸ್ಸಿನ ಹೊಳಪಿನಿಂದ ಬಂದಿರತಕ್ಕಂಥದ್ದು. ಹಾಗಾಗಿ ಅದು ಚಿದಾಭಾಸವೇ ಆಗಿರುತ್ತೆ, ಚೈತನ್ಯದಂತೆ ತೋರ್ತಾ ಇರತಕ್ಕಂಥ ಹೊಳಪೇ ಆಗಿರುತ್ತೆ. ಇನ್ನು ಮನಸ್ಸಿನ ಹೊಳಪು ಅಂತಂದರೆ ಅದೂ ಕೂಡ ಆತ್ಮ ಹೇಳತಕ್ಕಂಥ ಅರಿವೆಂಬ ಬೆಳಕಿನಿಂದ ಉಂಟಾಗಿದ್ದೇ ಹೊರತು ಸ್ವಭಾವತಃ ಮನಸ್ಸಿನಲ್ಲಿ ಹೊಳಪಿಲ್ಲ. ಹಾಗಾಗಿ ಎಲ್ಲವೂ ಕೂಡ ಆತ್ಮನಿಂದಲೇ ಉಂಟಾಗತಕ್ಕಂಥದ್ದೇ ಹೊರತು ಬೇರೆ ಯಾವುದೇ ವಸ್ತುವಿಗೂ ಕೂಡ ಅದರದ್ದೇ ಆದ ಸ್ವಭಾವಗಳಿಲ್ಲ. ಆತ್ಮನ ಚೈತನ್ಯದಿಂದಲೇ ಎಲ್ಲವೂ ಕೂಡ ಬೆಳಗ್ತಾ ಇವೆ. ನಮಸ್ಕಾರ.